Hello guys, ಇವತ್ತು ನನಗೆ ಒಂದು RX135 ಸಿಕ್ಕೈತೆ. ನಿಜ ಇದ್ರ ಫೀಲ್ ಐತಲ್ಲ, ಯಾ ಬೈಕು ಕೊಡೋಕ್ಕಾಗಲ್ಲ ನೋಡು. ಎಂಥ ಸೂಪರ್ ಬೈಕ್ ಹೊಡಿತೀನಿ ಅಂದರು ಈ ಬೈಕ್ ಹೊಡೆದಷ್ಟು ಮಜಾ ಎದ್ರಾಗೂ ಬರಲ್ಲ.
ನನ್ನ ಕಡೆನೂ ಸೂಪರ್ ಬೈಕ್ ಏನಿಲ್ಲ, ಅದು ಬೇರೆ ಮಾತು.
ಇವು ಅದಾವಲ್ಲ ಬೀಟ್ಸ್. ಮತ್ತು ಗಾಡಿನ ಮೇಂಟೈನ್ ಮಾಡೋದು ಅಷ್ಟೇ ಕಷ್ಟ.
ವೈ?
ಸೊ ಒಂದು ಸ್ವಲ್ಪ ರಿಯಾಕ್ಷನ್ ನೋಡೋಣ. ಸಿಟಿಯಾಗ ಜಾಸ್ತಿ ಜೋರು ಹೊಡ್ಯಕ್ಕೆ ಹೋಗಲ್ಲ.
No comments.
132 single cylinder engine, 2 ಸ್ಟ್ರೋಕಿಂದ. ಇದಾಗ ನಿಮಗೆ 4 ಗೇರಿಂದು ಸಿಗ್ತಾವು ಮತ್ತು 5 ಗೇರಿನೂ ಸಿಗ್ತಾವು. ಇದ್ರದ್ದು ಫ್ಯೂಲ್ ಕೆಪಾಸಿಟಿ ಬಂದು 9.5 litre. Drum brake, raw power. ನೀವು ಬೇಕಾದ್ರೆ ನಿಜ ನೀವು ಯಾರ ಕಡೆ ಸಿಕ್ತಂದ್ರೆ ಬೇಕಾದ್ರೆ ಒಂದ್ಸಲ ಹೊಡೀರಿ ಇದ್ರನ್ನ. ಗಾಡಿ ಇಂಥ ಮಜಾ ಕೊಡ್ತೈತಿ ಹೊಡ್ಯಾಕ.
ಆಯ್ತು, ಆಮೇಲೆ
ಇದು ಸೌಂಡ್ ಐತಲ್ಲ, ರಿಯಾಕ್ಷನ್ ರಿಯಾಕ್ಷನ್ ನೋಡ್ರಿ ಬ್ರೋ, ರಿಯಾಕ್ಷನ್.
ತೋರ್ಸು ತೋರ್ಸೋ.
ಅಲ್ಲೇ ಹೋಗ್ಬೋದು, ಅದರಲ್ಲಿ ಪೊಲೀಸ್ ಇರ್ತಾರ. ಅಲ್ಲಿ ಹೋಗಿ ಗಾಡಿ ಲಾಕ.
ಇದ್ರದ್ದು ಲಾಂಚ್ ಒಂದು ತೋರಿಸ್ತೇನೆ ಬರ್ರಿ ನಿಮ್ಗೆ.
ನಾಷ್ಟ ಆತಣ ನಿಂದು? ಮತ್ತೆ ಆರಾಮಲ್ಲ? ಹಾಂ.
ಇದು RX ಮೇಲಿನ ಕ್ರೇಜ್ ಅಂದ್ರೆ ಅವ್ರ ಕಡೆ ಯಾವ್ದೇ ಬೈಕ್ ಇರಲಿ, ಆದ್ರೆ RX ಮೇಲಿನ ಕ್ರೇಜ್ ಯಾವತ್ತೂ ಹೋಗಲ್ಲ. ಸೊ ಇದೇ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅಂದ್ಕೊಂಡಿನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಸಿಗೋಣ ನೆಕ್ಸ್ಟ್ ವಿಡಿಯೋ ಒಳಗೆ.